ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಂತೆ ಪಠ್ಯಪುಸ್ತಕಗಳ ಬೇಡಿಕೆಗಳನ್ನು ನಮ್ಮ ಶಾಲಾ ಹಂತದಲ್ಲಿ ಲಾಗಿನ್ನಲ್ಲಿ ಈಗಾಗಲೇ ಸಲ್ಲಿಕೆಯನ್ನು ಮಾಡೋದಕ್ಕೆ ಈಗಾಗಲೇ ದಿನಾಂಕ ಪ್ರಾರಂಭ ಆಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾವು ಪಠ್ಯಪುಸ್ತಕವನ್ನು ಯಾವ ರೀತಿ ಬೇಡಿಕೆಯನ್ನು ನಾವು ನಮ್ಮ ಎಸ್ ಎ ಟಿ ಎಸ್ ಲಾಗಿನ್ನಲ್ಲಿ ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ ಬನ್ನಿ. ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಿ ಅಂತಲೂ ಕೂಡ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಮೊದಲು ನಿಮ್ಮ ಎಸ್ ಎ ಟಿ ಎಸ್ ಲಾಗಿನ್ನಲ್ಲಿ ಈಗಾಗಲೇ ನಿಮಗೆ ಗೊತ್ತೇ ಇದೆ, ಟೆಕ್ಸ್ಟ್ ಬುಕ್ ಮ್ಯಾನೇಜೆಂಟ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಸೊ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ಗೆ ಹೋದರೆ ಅಲ್ಲಿ ಮೊದಲನೇ ಆಪ್ಷನ್ ಇದೆ, ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತಿದೆ. ಸೊ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿಯನ್ನು ಮೊದಲು ನೀವು ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಅಕಾಡೆಮಿಕ್ ಇಯರ್ ಅಂತ ತೋರಿಸುತ್ತೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಕಾಡೆಮಿಕ್ ಇಯರ್ ಇರುತ್ತೆ. ಸೊ ಅದನ್ನು ನೀವು ಫಸ್ಟು ಸರ್ಚ್ ಅಂತ ಕೊಡಬೇಕಾಗತ್ತೆ. ಸೊ ಸರ್ಚ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಂತಹ ಬೇಡಿಕೆಗಳನ್ನು ಸಲ್ಲಿಸೋದಕ್ಕೆ ಸ್ಕ್ರೀನ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಸ್ಕ್ರೀನ್ ಓಪನ್ ಆಗಿದೆ. ಇಲ್ಲಿ ಮೊದಲು ನೀವು ಯಾವ ತರಗತಿಗಳಿಗೆ ಪಠ್ಯಪುಸ್ತಕ ಬೇಡಿಕೆ ಕೊಡಬೇಕಲ್ಲ, ಆ ತರಗತಿಯನ್ನು ಇಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮೀಡಿಯಮನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಶಾಲೆಯಲ್ಲಿ ಒಂದಕ್ಕಿಂತ ಹೆಚ್ಚು ಮೀಡಿಯಮ್ಗಳಿದ್ದರೆ ಆ ಒಂದು ಮೀಡಿಯಮ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಡಬೇಕಾಗತ್ತೆ. ಸರ್ಚ್ ಅಂತ ಕೊಟ್ಟಿದ ತಕ್ಷಣ ಇಲ್ಲ ನೀವು ನೋಡ್ತಾ ಇದ್ದೀರಾ, ಸ್ಕ್ರೀನ್ನ ಮೇಲೆ ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಪುಸ್ತಕಗಳಿದೆ. ಈ ಪುಸ್ತಕಗಳಲ್ಲಿ ನಿಮಗೆ ನಿಮ್ಮ ಶಾಲೆಯ ಮಾಧ್ಯಮಕ್ಕೆ ಅನುಗುಣವಾಗಿ ಯಾವೆಲ್ಲ ಪುಸ್ತಕಗಳು ಅಗತ್ಯವಿದೆ, ಆ ಅಗತ್ಯ ಇರತಕ್ಕಂಥ ಪುಸ್ತಕಗಳ ಸಂಖ್ಯೆಗಳನ್ನು ನೀವಿಲ್ಲಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತಕ್ಕಂತಹ ಒಂದು ಪ್ಲೇಸ್ನಲ್ಲಿ ನೀವು ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ ಆಗಿ ಇಲ್ಲಿ Nali Kali English work book one, part two ಮತ್ತು ಪಾರ್ಟ್ ಒನ್ ಇದೆ. ಸೊ ಒಂದು ಇಪ್ಪತ್ತೈದು ವಿದ್ಯಾರ್ಥಿಗಳು ಎರಡನೇ ಒಂದನೇ ತರಗತಿಗೆ ದಾಖಲಾಗ್ತಾ ಇದ್ದಾರೆ. ಸೊ ಆ ಒಂದು ಇಪ್ಪತ್ತೈದು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾನಿಲ್ಲಿ ಕೊಡ್ತಾ ಇದ್ದೀನಿ. ಸೊ ಅದೇ ಥರ ಈಗಾಗಲೇ ಸರ್ಕಾರನೂ ಕೂಡ ವಿದ್ಯಾರ್ಥಿಗಳ ಒಂದು ಬ್ಯಾಗ್ನ ಹೊರೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ F A one F A ಟೂಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಪುಸ್ತಕಗಳನ್ನು ಕೊಡೋದ್ರಿಂದ ಪ್ರತಿಯೊಂದು ಪುಸ್ತಕಗಳನ್ನು ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂಗಳಲ್ಲಿ ವಿಂಗಡಿಸಿದ್ದಾರೆ. ಸೊ ನಾವು ಕೇರ್ಫುಲ್ಲಾಗಿ ಆ ಪ್ರತಿಯೊಂದು ಪಾರ್ಟ್ಗಳನ್ನು ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲಿ ನಾವು ಬೇಡಿಕೆಯನ್ನು ನಾವಿಲ್ಲಿ ಕೊಡಬೇಕಾಗತ್ತೆ. ಸೊ ಇಲ್ಲಿ ನಲಿಕಲಿ ಕನ್ನಡ ಪ Nali Kali Kannada part one part one ಕೂಡ ಇಪ್ಪತ್ತೈದು ಇಪ್ಪತ್ತೈದು ಬೇಡಿಕೆಯನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ನಲಿಕಲಿ ನಲಿಕಲಿ ಕನ್ನಡ ಗಣಿತ ಪಾರ್ಟ್ ಒನ್ ಪಾರ್ಟ್ ಒನ್ನು ಕೂಡ ಇಪ್ಪತ್ತೈದು ಇಪ್ಪತ್ತೈದನ್ನು ನಾನು ಬೇಡಿಕೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಈಗ ಗಣಿತ ಮುಗಿದಿದೆ. ನಂತರ ಇ ವಿ ಎಸ್.
ಜೊತೆಯಲ್ಲಿ ಈ ವರ್ಷ ವಿದ್ಯಾರ್ಥಿಗಳ ಡೈರಿನೂ ಕೂಡ ನಾವು ಬೇಡಿಕೆಯನ್ನು ಕೊಡೋದಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ ವಿದ್ಯಾರ್ಥಿ ಡೈರಿಗಳನ್ನು ಕೂಡ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಬೇಡಿಕೆಗಳನ್ನು ಕೊಡಬೇಕಾಗತ್ತೆ. ಸೊ ನೋಡಿ, ಈಗ ಒಂದನೇ ತರಗತಿದು ಮುಗಿದಿದೆ, ಇಂಗ್ಲೀಷ್ ಮುಗಿದಿದೆ, ಜೊತೆಯಲ್ಲಿ ನಲಿಕಲಿ ಪಾರ್ಟ್ ಒನ್ ಮುಗಿದಿದೆ, ನಲಿಕಲಿ ಕನ್ನಡ ಪಾರ್ಟ್ ಟು ಮುಗಿದಿದೆ, ನಲಿಕಲಿ ಕನ್ನಡ ಗಣಿತ part one part two, E V S part one part two, ಅದೇ ನಂತರ ಸ್ಟೂಡೆಂಟ್ ಡೈರಿ. ಈ ರೀತಿಯಾಗಿ ಮುಂದಿನ ವರ್ಷಕ್ಕೆ ವಿದ್ಯಾರ್ಥಿಗಳ ಬೇಡಿಕೆಯನ್ನು ಕೊಟ್ಟಿದ ನಂತರ ಇಲ್ಲಿ ಸೇವ್ ಅಂತ ಕೊಡಬೇಕಾಗತ್ತೆ. ನೋಡಿ, ಸೇವ್ ಅಂತ ಕೊಡ್ತಾ ಇದ್ದೀನಿ. ಸೇವ್ ಅಂತ ಕೊಟ್ಟ ತಕ್ಷಣ ಏನಾಗುತ್ತೆ, ನಿಮ್ಮ ಒಂದನೇ ತರಗತಿ ಸೇವ್ ಆಗುತ್ತೆ. ಸೊ ಇದೇ ರೀತಿ ಎಲ್ಲ ತರಗತಿಗಳನ್ನು ನಾವು ಸೇವ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ನೆನಪಿರಲಿ, ಇಂಡೆಂಟ್ ರಿಪೋರ್ಟ್ ಆ್ಯಂಡ್ ಫೈನಲ್ ಅಂತ ಸಬ್ಮಿಟ್ ಅಂತಿದೆ. ಸೊ ನೀವು ಇಲ್ಲಿ ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ನಾವು ಏನು ಕೊಟ್ಟಿದ್ದೀವಲ್ಲ ಅದನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಒಂದರಿಂದ ನಿಮ್ಮ ಐದನೇ ತರಗತಿ ಅಥವಾ ಒಂದರಿಂದ ಏಳು ಅಥವಾ ಎಂಟನೇ ತರಗತಿ ಅಥವಾ ಪ್ರೌಢಶಾಲೆ ಇದ್ದರೆ ಒಂಬತ್ತರಿಂದ ಹತ್ತನೇ ತರಗತಿ ಅಥವಾ ಎಂಟರಿಂದ ಹತ್ತನೇ ತರಗತಿ ಇರ್ತಕ್ಕಂಥ ಶಾಲೆಗಳು ಎಲ್ಲ ಪುಸ್ತಕಗಳನ್ನು ನೋಡಿ ಸರಿಯಾಗಿ ಒಮ್ಮೆ ಪರಿಶೀಲನೆ ಮಾಡಿ ನಂತರ ಇಲ್ಲಿ ಫ್ರೀಸ್ ಡಾಟಾ ಅಂತ ಕೊಟ್ಟರೆ ನಿಮ್ಮ ಬೇಡಿಕೆ ಏನಾಗುತ್ತೆ, ಸಿ ಆರ್ ಸಿ ಲಾಗಿನ್ಗೆ ಹೋಗುತ್ತೆ. ಸಿ ಆರ್ ಸಿ ಲಾಗಿನಿಂದ ಅವರು ಅವರು ಫೈನಲೈಸ್ ಮಾಡಿದ್ಮೇಲೆ ಮತ್ತೆ ಬ್ಲಾಕ್ ಅಂತ ಹೋಗುತ್ತೆ.